2025ನೇ ವರ್ಷ, ಹೊಸ ವರ್ಷ ಬರ್ತಾ ಇದೆ. ಹೊಸ ವರ್ಷ 2025ನೇ ಇಸ್ವಿ ಸಿಂಹರಾಶಿಯವರಿಗೆ ಯಾವ ರೀತಿಯಾಗಿದೆ ಅಂತ ನೋಡ್ತಾ ಹೋಗೋಣ. ಸಿಂಹರಾಶಿಯವರಿಗೆ 2025 ಕೆಲವು ಕ್ಷೇತ್ರಗಳಲ್ಲಿ ಪ್ರಬಲ ವರ್ಷವಾಗಿರುತ್ತೆ ಮತ್ತು ಇತರರಲ್ಲಿ ಇನ್ನು ಕೆಲವರಲ್ಲಿ ಸ್ವಲ್ಪ ದುರ್ಬಲವಾಗಿರುತ್ತೆ. ಈ ವರ್ಷ ಅನ್ನುವಂಥದ್ದು 2025 ಹಲವಾರು ಫಲಿತಾಂಶಗಳನ್ನು ತರುತ್ತೆ. ಶನಿಯ ಮಾರ್ಚ್ ಸಾಗಣೆ, ಮಾರ್ಚ್ನಲ್ಲಿ ಶನಿಯ ಸಾಗಣೆ ಅನ್ನುವಂಥದ್ದು ಫಲಿತಾಂಶಗಳು ಸರಾಸರಿ ಮತ್ತು ಉತ್ತಮ ಮತ್ತು ಸ್ವಲ್ಪ ಕೆಟ್ಟದಾಗಿರುತ್ತೆ, ಅಂದರೆ ಮಿಶ್ರ ಪ್ರತಿಫಲ ಅಂತ ಹೇಳ್ಬೋದು. ಪರಿಣಾಮವಾಗಿ ವ್ಯಾಪಾರ ಮತ್ತು ಉದ್ಯೋಗಕ್ಕೆ ಸಂಬಂಧಿಸಿದಂಥ ವಿಷಯಗಳಲ್ಲಿ ಸವಾಲುಗಳು ಮತ್ತು ಸಮಸ್ಯೆಗಳು ಕೂಡ ಉದ್ಭವಿಸ್ತವೆ. ವರ್ಗಾವಣೆ ಅಥವಾ ಉದ್ಯೋಗ ಬದಲಾವಣೆಗೆ ಕೂಡ ಈ ಒಂದು ಸವಾಲುಗಳು ಉಂಟಾಗಬಹುದು. ಒಟ್ಟಾರೆಯಾಗಿ ರಾಶಿ ಭವಿಷ್ಯ 2025ರ ಪ್ರಕಾರ ಸಿಂಹರಾಶಿಯವರಿಗೆ ಈ ವರ್ಷ 2025 ಆರ್ಥಿಕತೆಯ ದೃಷ್ಟಿಯಿಂದ ಉತ್ಪಾದಕವಾಗಿರುತ್ತೆ, ಚೆನ್ನಾಗಿರುತ್ತೆ. ಯಾಕಂದರೆ ವರ್ಷದ ಆರಂಭದಲ್ಲಿ ಗುರುವಿನ ಅಂಶ ಸಂಪತ್ತಿನ ಸ್ಥಾನದ ಮೇಲೆ ಇರುತ್ತೆ. ಹಾಗಾಗಿ ಗುರುವು ಅಂತಿಮವಾಗಿ ಲಾಭದ ಮನೆಗೆ ಆಗಮಿಸ್ತಾನೆ ಮತ್ತು ವಿವಿಧ ವಿಧಾನಗಳ ಮೂಲಕ ಲಾಭ ಪಡೆಯೋದಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಕೆಲಸದಲ್ಲಿ ಕೆಲವು ಸವಾಲುಗಳಿದ್ದರೂ ಹಣದ ಬಗ್ಗೆ ಅನುಕೂಲಕರವಾದಂಥ ಪರಿಸ್ಥಿತಿಗಳಿರುತ್ತೆ. ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ವಿಷಯಗಳಲ್ಲಿ ಮೇ ನಂತರದ ಅವಧಿ ಅನ್ನುವಂಥದ್ದು ಉತ್ತಮ ಫಲಿತಾಂಶಗಳನ್ನು ನೀಡುತ್ತೆ. ಮದುವೆಗೆ ಸಂಬಂಧಿಸಿದ ವಿಷಯಗಳು ಸಿಂಹರಾಶಿಯವರಿಗೆ ಹೊಂದಾಣಿಕೆಯನ್ನು ತೋರ್ಪಡಿಸುತ್ತೆ. ಹಾಗೆ ಮಕ್ಕಳ ವಿಚಾರಕ್ಕೆ ಬಂದರೆ ಸಿಂಹರಾಶಿಯವರಿಗೆ ಈ 2025ನೇ ಇಸ್ವಿ ಅನ್ನುವಂಥದ್ದು ಸಕಾರಾತ್ಮಕ ಫಲಿತಾಂಶವನ್ನು ನೀಡುತ್ತೆ. ಇದಕ್ಕೆ ವ್ಯತಿರಿಕ್ತವಾಗಿ ಮೇ ತಿಂಗಳ ನಂತರ ತಿಂಗಳುಗಳ ಶೈಕ್ಷಣಿಕಕ್ಕೆ ಸಂಬಂಧಿಸಿದಂಥ ವಿಷಯಗಳಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಉತ್ತಮ ಫಲಿತಾಂಶಗಳನ್ನು ಕೂಡ ನೀಡ್ತವೆ. ಹಾಗಾದರೆ ಆರೋಗ್ಯ ವಿಚಾರಕ್ಕೆ ನೋಡೋದಾದರೆ ಸಿಂಹರಾಶಿಯವರಿಗೆ 2025ನೇ ಇಸ್ವಿ ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ದುರ್ಬಲವಾಗಿರುತ್ತೆ. ಪರಿಣಾಮವಾಗಿ ಈ ವರ್ಷ ತಮ್ಮ ಆರೋಗ್ಯವನ್ನು ನೀವು ಲಘುವಾಗಿ ಅಂದರೆ ನಿರ್ಲಕ್ಷ್ಯ ಮಾಡಬಾರ್ದು. ಶನಿ ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗೆ 7ನೇ ಅಂಶದಿಂದ ನಿಮ್ಮ ಮೊದಲ ಮನೆಯಲ್ಲಿ ಕಾಣಿಸ್ಕೊಳ್ತಾನೆ. ಇದು ದೈಹಿಕವಾಗಿ ಆಯಾಸವನ್ನು ಉಂಟು ಮಾಡುತ್ತೆ. ಕೀಲುಗಳು ಅಥವಾ ಅಂದರೆ ಜಾಯಿಂಟ್ ಪೈನ್ ಅಥವಾ ದೇಹದಲ್ಲಿ ಕೆಲವೊಮ್ಮೆ ನೋವು, ಮೈಕೈ ನೋವು ಕಾಣಿಸ್ಕೊಳ್ಳುವಂಥದ್ದಾಗತ್ತೆ. ಮಾರ್ಚ್ನಿಂದ ಮೊದಲ ಮನೆಯಲ್ಲಿ ಶನಿಯ ಪ್ರಭಾವ ಕಡಿಮೆಯಾಗಿರುತ್ತೆ ಮತ್ತು 8ನೇ ಮನೆಗೆ ಚಲಿಸ್ತಾನೆ. ಇದು ಸ್ವಲ್ಪ ಹಾನಿಕಾರಕವಾಗಿರುತ್ತೆ, ಅಂದರೆ ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಹಾನಿಕಾರಕವಾಗಿರುತ್ತೆ. ಇನ್ನು ಶಿಕ್ಷಣ ದೃಷ್ಟಿಯಲ್ಲಿ ನೋಡೋದಾದರೆ 2025ನೇ ವರ್ಷ ಸಿಂಹರಾಶಿಯವರಿಗೆ ಸಾಮಾನ್ಯವಾಗಿ ಧನಾತ್ಮಕ ಫಲಿತಾಂಶಗಳನ್ನು ತರುತ್ತೆ. ಗುರುವು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ 7ನೇ ಅಂಶದಿಂದ 4ನೇ ಮನೆಯನ್ನು ನೋಡ್ತಾನೆ. ಆಗ ಶಿಕ್ಷಣದಲ್ಲಿ ವಿಶೇಷವಾಗಿ ಉನ್ನತ ಪದವಿಯೊಂದಿಗೆ ನಿಮಗೆ ಯಾವುದೇ ರೀತಿಯಲ್ಲಿ ಸಹಾಯ ಮಾಡೋದಕ್ಕೆ ಮುಂದಾಗ್ತಾನೆ. ಸಿಂಹರಾಶಿಯವರ 2025ರ ಪ್ರಕಾರ ಶಿಕ್ಷಣ ದೃಷ್ಟಿಯನ್ನು ನೋಡೋದಾದರೆ 9ನೇ ಅಂಶದಿಂದ, ಗುರುವಿನ 9ನೇ ಅಂಶದಿಂದ 6ನೇ ಮನೆಯನ್ನು ನೋಡ್ತಾನೆ. ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸೋದಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ಇನ್ನು ವೃತ್ತಿಪರ ಶಿಕ್ಷಣದ ವಿದ್ಯಾರ್ಥಿಗಳಿಗೆ ಕೂಡ ಗುರುವಿನ ಈ ಒಂದು ಸ್ಥಳ ಅನ್ನುವಂಥದ್ದು, ಅಂದರೆ 6ನೇ ಮನೆಯನ್ನು, 9ನೇ ಅಂಶದಿಂದ 6ನೇ ಮನೆ ನೋಡುವಂಥದ್ದು ಗುರು, ಇದು ವೃತ್ತಿಪರ ಶಿಕ್ಷಣದ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲಕರವಾಗಿರುತ್ತೆ. ಅಂದರೆ ನಿಮ್ಮ ಶಿಕ್ಷಣ 2025ರಲ್ಲಿ ಬಹುಪಾಲು ಉತ್ತಮವಾಗಿ ನಡೀತಾ ಇರುವಂತೆ ಕಾಣ್ತಾ ಇದೆ. ಇನ್ನು ವ್ಯಾಪಾರ ವಿಚಾರಕ್ಕೆ ಬಂದರೆ ಸಿಂಹರಾಶಿಯವರಿಗೆ 2025ರಲ್ಲಿ ವ್ಯಾಪಾರದ ವಿಷಯದಲ್ಲಿ ಮಿಶ್ರ ಅದೃಷ್ಟವನ್ನು ಹೊಂದಿರ್ತೀರಿ. ಅಂದರೆ ಅರ್ಧ ಕೆಲಸ ಆಗುತ್ತೆ, ಅರ್ಧ ಕೆಲಸ ಆಗಲ್ಲ, ಈ ರೀತಿಯಾಗಿದೆ. ಸಪ್ತಮ ಅಧಿಪತಿ ಶನಿ ಈಗ ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗೆ 7ನೇ ಮನೆಯಲ್ಲಿರ್ತಾನೆ. ಇಂತಹ ಪರಿಸ್ಥಿತಿಯಲ್ಲಿ ಸವಾಲುಗಳನ್ನು ಎದುರಿಸಿದ ನಂತರವೂ ನಿಮ್ಮ ವ್ಯವಹಾರದಲ್ಲಿ ಒಂದು ರೀತಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸೋದಕ್ಕೆ ನಿಮಗೆ ಸಾಧ್ಯ ಆಗತ್ತೆ. ಅಂದರೆ ಕಠಿಣ ಪರಿಶ್ರಮ ಇಲ್ಲಿರುತ್ತೆ ಸಿಂಹರಾಶಿಯವರಿಗೆ. ವ್ಯಾಪಾರದ ದೃಷ್ಟಿಯಲ್ಲಿ ನೋಡಿ, ರಾಹು ಸಂಕ್ರಮಣ ಅನ್ನುವಂಥದ್ದು 2025ರ ಮೇ ತಿಂಗಳಲ್ಲಿ 7ನೇ ಮನೆಯ ಮೇಲೆ ಪ್ರಭಾವ ಬೀರೋದಕ್ಕೆ ಆರಂಭ ಆಗುತ್ತೆ. ಕಾರ್ಪೊರೇಟ್ ನಿರ್ಧಾರಗಳಲ್ಲಿ ಎಚ್ಚರಿಕೆಯ ಹೆಜ್ಜೆಯನ್ನು ಇಡಬೇಕಾಗತ್ತೆ ಸಿಂಹರಾಶಿಯವರು. ಯಾರ ಮೇಲೂ ಕೂಡ ಕುರುಡ ನಂಬಿಕೆ ಅಂತಂದರೆ ಕಣ್ಮುಚ್ಚಿ ನಂಬೋದಕ್ಕೆ ಹೋಗಬೇಡಿ. ಇನ್ನು ವೃತ್ತಿಯ ವಿಚಾರಕ್ಕೆ ಸಿಂಹರಾಶಿಯವರಿಗೆ 2025 ಈಗ ಕೆಲಸ ಮಾಡುವಂಥ ವ್ಯಕ್ತಿಗಳಿಗೆ ಮಿಶ್ರ ಫಲವನ್ನು ಕೊಡ್ತಾ ಇದೆ. ನೀವು ಒಂದಷ್ಟು ಅಡೆತಡೆಗಳು ಬಂದರೂ ಕೂಡ ಅದರ ನಡುವೆಯೂ ನಿಮ್ಮ ಗುರಿಯನ್ನು ನೀವು ಸಾಧಿಸಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಈ ಸಮಯದಲ್ಲಿ ಬಡ್ತಿ ಅಥವಾ ಇತರ ವಿಚಾರಗಳಿಗೆ ಅವಕಾಶ ಇರುತ್ತೆ, ಆದರೆ ಮಾರ್ಚ್ ನಂತರ ಸ್ವಲ್ಪ ಕಷ್ಟಕರ ಆಗುತ್ತೆ. ಇಂಥ ವಿಚಾರದಲ್ಲಿ ನೀವು ಕಷ್ಟಪಟ್ಟು ಕೆಲಸ ಮಾಡೋದನ್ನು ಮುಂದುವರಿಸಿದ್ರೆ, ಅಂದರೆ ನಿಮ್ಮ ಪರಿಶ್ರಮ ಜಾಸ್ತಿ ಇದ್ದರೆ, ತೊಂದರೆಗಳನ್ನು ನಿರ್ಲಕ್ಷಿಸಿ ಶ್ರಮ ವಹಿಸಿದರೆ ನೀವು ಖಂಡಿತವಾಗಿಯೂ ಉದ್ಯೋಗ ನಿಮ್ಮದು ಸುರಕ್ಷಿತವಾಗಿರುತ್ತೆ. ಉದ್ಯೋಗದಲ್ಲಿ ಏನು ಸಮಸ್ಯೆ ಆಗಲ್ಲ, ನಿಮ್ಮ ಪರಿಶ್ರಮ ಬೇಕು. ಇನ್ನು ಗುರುವಿನ ಸಂಚಾರ ಈ ನಿಟ್ಟಿನಲ್ಲಿ ನಿಮಗೆ ಪ್ರಯೋಜನಕಾರಿಯಾಗಿರುತ್ತೆ ಉದ್ಯೋಗವನ್ನು ಉಳಿಸ್ಕೊಳ್ಳೋದ್ರಲ್ಲಿ. ಗುರು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ನಿಮ್ಮ ಉದ್ಯೋಗ ಪರಿಸ್ಥಿತಿಯನ್ನು ಸುಧಾರಿಸೋದಕ್ಕೆ 5ನೇ ಅಂಶದಿಂದ 2ನೇ ಮನೆ ಮತ್ತು 9ನೇ ಅಂಶದಿಂದ 6ನೇ ಮನೆ ಮೇಲೆ ಪರಿಣಾಮ ಬೀರ್ತಾನೆ. ಮೇ ಮಧ್ಯದ ನಂತರವೂ ಗುರುವು ಲಾಭದ ಮನೆಯನ್ನು ತಲುಪ್ತಾನೆ. ಇನ್ನು ಹಣದ ವಿಚಾರ, ಆರ್ಥಿಕತೆ ವಿಚಾರವನ್ನು ಬಂದರೆ 2025 ಹಣಕಾಸಿನ ವಿಚಾರದಲ್ಲಿ ಹೇಗಿರುತ್ತೆ ಸಿಂಹರಾಶಿಯವರಿಗಂದರೆ ನೋಡಿ, ಈ ಅಲ್ಲೂ ಕೂಡ ನಿಮಗೆ ಮಿಶ್ರ ಫಲವನ್ನೇ ಕೊಡುವಂಥದ್ದು. ಆದಾಯದ ವಿಷಯದಲ್ಲಿ ವರ್ಷ ಒಟ್ಟಾರೆ ಯೋಗ್ಯ ಆಗಿರಬಹುದು, ಯೋಗ್ಯ ಇದೆ ಅಂತ ಅನ್ನಿಸ್ಬೋದು. ಆದರೆ ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಗುರು 5ನೇ ಅಂಶದಿಂದ ಹಣದ ಮನೆಯನ್ನು ನೋಡ್ತಾನೆ. ಇದು ಉಳಿತಾಯಕ್ಕೆ ಸಹಕಾರಿಯಾಗತ್ತೆ. ಅಂದರೆ ನೀವು ಉಳಿತಾಯ ಮಾಡಬಹುದು. ಮೇ ಮಧ್ಯದ ನಂತರ ಗುರು ಲಾಭದ ಮನೆಗೆ ಪ್ರವೇಶ ಮಾಡಿದಾಗ ನಿಮ್ಮ ಹಣಕಾಸಿನ ಅಂಶವನ್ನು ಗುರು ಇಲ್ಲಿ ಸುಧಾರಣೆ ಮಾಡ್ತಾನೆ. ಸ್ವಲ್ಪ ಸಮಸ್ಯೆಗಳಿದ್ದರೂ ಕೂಡ ಸುಧಾರಣೆ ಆಗತ್ತೆ. ಸಾಕಷ್ಟು ಆದಾಯದ ಮೂಲಗಳಿದ್ದರೂ ವರ್ಷದ ಆರಂಭದಿಂದ ಮೇವರೆಗೆ, ಅಂದರೆ ಜನವರಿಯಿಂದ ಮೇ ತನಕ ರಾಹು ಕೇತುಗಳ ಪ್ರಭಾವ ಮತ್ತು ಮಾರ್ಚ್ನಿಂದ ಪ್ರಾರಂಭ ಆಗುವ 2ನೇ ಮನೆಯಲ್ಲಿ ಶನಿಯ ಪ್ರಭಾವ ಕೆಲವು ಸವಾಲುಗಳನ್ನು ಎದುರಾಗತ್ತೆ. ಅಂದರೆ ಹಣಕಾಸಿನ ಸವಾಲುಗಳನ್ನು ನೀವು ಎದುರಿಸಬೇಕಾಗತ್ತೆ.
ರಾಹು, ಕೇತು ಮತ್ತು ಶನಿ ನಿಮ್ಮ ಹಣದ ಅಂಶವನ್ನು ಹಾನಿ ಮಾಡೋದಕ್ಕೆ ಪ್ರಯತ್ನಿಸ್ತಾ ಇರುವಾಗ ಗುರು ಈ ಆರ್ಥಿಕ ವಿಚಾರವನ್ನು ಬಲಪಡಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಇದು ನಿಮಗೆ ಒಂದಷ್ಟು ಹಾನಿಯಾದರೆ ಒಂದಷ್ಟು ಲಾಭಕರ ಆಗುವಂಥದ್ದು, ಮಿಶ್ರ ಫಲಿತಾಂಶವನ್ನು ಕೊಡುತ್ತೆ. ಇನ್ನು ಮದುವೆ ವಿಚಾರಕ್ಕೆ ನೋಡೋದಾದರೆ ಇಲ್ಲಿ ಸಿಂಹರಾಶಿಯವರಿಗೆ 2025ನೇ ಇಸ್ವಿ ಅನ್ನುವಂಥದ್ದು ಈಗಾಗಲೇ ಮದುವೆಗೆ ಸಂಗಾತಿಯನ್ನು ಹುಡುಕ್ತಾ ಇರುವಂಥವರ ಆದರೆ ಈ ವರ್ಷ ಯಶಸ್ವಿಯಾಗಿರುತ್ತೆ ನಿಮಗೆ. ಅಂದರೆ ಮದುವೆ ಆಗುವಂಥ ಯೋಗ ಇದೆ. ಮದುವೆಗೆ ಮೇ ಮಧ್ಯದ ನಂತರ ಅವಧಿ ವಿಶೇಷವಾಗಿ ಪ್ರಯೋಜನಕಾರಿಯಾಗಿರುತ್ತೆ. ನಿಶ್ಚಿತಾರ್ಥ ಮತ್ತು ಮದುವೆಯ ದೃಷ್ಟಿಕೋನದಿಂದ ಈ ವರ್ಷ ಬಹಳ ಅನುಕೂಲಕರವಾಗಿದೆ ಸಿಂಹರಾಶಿಯವರಿಗೆ. ಶನಿಯು ವರ್ಷದ ಆರಂಭದಿಂದ ಮಾರ್ಚ್ವರೆಗಿನ ತನ್ನ ಸಂಚಾರದ ಸಮಯದಲ್ಲಿ ಏಳನೇ ಮನೆಯಲ್ಲಿರ್ತಾನೆ. ರಾಹು ಕೇತುವಿನ ಪ್ರಭಾವ ಮೇ ತಿಂಗಳಲ್ಲಿ ಏಳನೇ ಮನೆಯ ಮೇಲೆ ಶುರುವಾಗತ್ತೆ. ಈ ಎರಡೂ ಸಂದರ್ಭಗಳು ಕೂಡ ಅನುಕೂಲಕರ ಆಗಿಲ್ಲ, ಇದನ್ನು ತಿಳ್ಕೊಳ್ಳಿ. ಪರಿಣಾಮವಾಗಿ ವೈವಾಹಿಕ ಜೀವನದಲ್ಲಿ ಕೆಲವೊಮ್ಮೆ, ಅಂದರೆ ಮದುವೆ ಆಗಿರುವಂಥವರಿಗೆ ಹೇಳ್ತಾ ಇದ್ದೀನಿ, ಕೆಲವೊಮ್ಮೆ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇದೆ ಸಿಂಹರಾಶಿಯ ವಿವಾಹಿತರಿಗೆ, ಮದುವೆ ಆಗಿರೋರಿಗೆ. ಹಾಗೆ ಇದೆಲ್ಲದರ ನಡುವೆ ಅನುಕೂಲಕರ ವಿಚಾರ ಅಂದರೆ ಮೇ ಮಧ್ಯದಿಂದ ಗುರು ಒಂಬತ್ತನೇ ಅಂಶದಿಂದ ಏಳನೇ ಮನೆಯಲ್ಲಿ ದೃಷ್ಟಿಗೋಚಾರವಾಗಿ ಸಮಸ್ಯೆಗಳನ್ನು ಪರಿಹರಿಸಲು ಇಲ್ಲಿ ಗುರು ನಿಮಗೆ ಸಹಾಯ ಮಾಡ್ತಾನೆ, ಪ್ರಯತ್ನ ಮಾಡ್ತಾನೆ. ಇನ್ನು ಶನಿ ವರ್ಷದ ಆರಂಭದಿಂದ ಮಾರ್ಚ್ವರೆಗಿನ ತನ್ನ ಸಂಚಾರದ ಸಮಯದಲ್ಲಿ ಏಳನೇ ಮನೆಯಲ್ಲಿರ್ತಾನೆ. ರಾಹು ಕೇತುವಿನ ಪ್ರಭಾವ ಮೇ ತಿಂಗಳಲ್ಲಿ ಏಳನೇ ಮನೆಯ ಮೇಲೆ ಪ್ರಕಟಗೊಳ್ಳೋದಕ್ಕೆ ಆರಂಭ ಆಗುತ್ತೆ. ಎರಡೂ ಸಂದರ್ಭಗಳು ಕೂಡ ಅನುಕೂಲಕರ ಆಗಿಲ್ಲ, ಹುಷಾರಾಗಿರಿ ಸ್ವಲ್ಪ. ಇನ್ನು ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ ಸಿಂಹರಾಶಿಯವರಿಗೆ 2025 ಆಸ್ತಿ ನಿರ್ಮಾಣ, ಮನೆ ಕಟ್ಟೋದು, ಆಸ್ತಿ ತಗೊಳ್ಳೋದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ನಿರ್ಮಾಣ ಮತ್ತು ಸಂಬಂಧಿತ ಸಮಸ್ಯೆಗಳಲ್ಲಿ ಸಾಧಾರಣ ಫಲಿತಾಂಶಗಳನ್ನು ನೀವು ಕಾಣಬಹುದು. ಅಂದರೆ ತುಂಬ ಒಳ್ಳೆಯದು ಅಥವಾ ತುಂಬ ಕೆಟ್ಟದು ಅಂತಿಲ್ಲ, ಸಾಧಾರಣವಾಗಿದೆ. ಗುರು ಲಾಭದ ಮನೆಗೆ ಪ್ರವೇಶಿಸುವ ಮೂಲಕ ಹಲವಾರು ಕ್ಷೇತ್ರಗಳಲ್ಲಿ ಅನುಕೂಲತೆಯನ್ನು ನೀಡೋದಕ್ಕೆ ಬಯಸ್ತಾನೆ. ಗುರುವಿನಿಂದ ನಿಮಗಿಲ್ಲಿ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ಯಾವುದೇ ಭೂಮಿ ಅಥವಾ ಆಸ್ತಿಯನ್ನು ಖರೀದಿ ಮಾಡೋದಕ್ಕೆ ಅಥವಾ ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ ಬಯಸಿದರೆ ಅತ್ಯಂತ ಎಚ್ಚರಿಕೆಯಿಂದ ನೀವು ಮುಂದುವರಿಬೇಕಾಗತ್ತೆ. ಇನ್ನು ಪರಿಹಾರ ಅಂತ ನೋಡೋದಾದರೆ ಪ್ರತಿ ನಾಲ್ಕನೇ ತಿಂಗಳಿಗೊಮ್ಮೆ, ಅಂದರೆ January, February, March, April, April ಆದ ನಂತರ ಮೇ, ಜೂನ್, ಜುಲೈ, ಆಗಸ್ಟ್, ಹೀಗೆ ಪ್ರತಿ 4 ತಿಂಗಳಿಗೊಮ್ಮೆ 6 ತೆಂಗಿನಕಾಯಿಗಳನ್ನು ಶುದ್ಧ ಹರಿಯುವ ನೀರಿನಲ್ಲಿ ಬಿಡಬೇಕು. ಅಂದರೆ ಹೊಳೆ ಹರಿಯುವಂಥ ನೀರು, ನಿಂತ ನೀರಲ್ಲ, ಅಲ್ಲಿ ಕಾಯಿಗಳನ್ನು ಬಿಡಬೇಕು ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು. ಮತ್ತು ಪ್ರತಿದಿನ ನಿಮ್ಮ ಹಣೆ ಮೇಲೆ ಕುಂಕುಮವನ್ನು ತಿಲಕವಾಗಿ ಇಟ್ಕೋಬೇಕು. ಪ್ರತಿದಿನ ಕುಂಕುಮ ಹಚ್ಕೋಬೇಕು, ದೇವರದ್ದು, ಮನೆ ದೇವರದ್ದು ಯಾವುದಾದ್ರೂ. ಇದರಿಂದ ಆದಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಸಾಧ್ಯ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.